ಬೆವರು ರಕ್ತ ಸುರಿಸಿ ನಾನು ಕೆಲಸ ಮಾಡಿ ಅದಕ್ಕೆ ನ್ಯಾಯ ಕೊಡುವಂಥ ಪಾತ್ರ ನಾನು ಮಾಡ್ತೀನಿ ಸರ್. Thank you. ನಂಬಿಕೆ ನನ್ನ ಮೇಲೆ ಇಟ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಎಲ್ಲ ನಮ್ಮ ಹುಡುಗರು, ಭಾಳಷ್ಟು ಜನ ಶಿವಮೊಗ್ಗ ಹುಡುಗರು ಎಲ್ಲರೂ ಬಂದಿದ್ರು. ನೈಟೆಲ್ಲ ಟ್ರಾವೆಲ್ ಮಾಡ್ಕೊಂಡು ಎಲ್ಲ ಬಂದ್ವಿ. Thank you, thank you. ಎಲ್ಲರೂ ಬಂದಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಯಾರನ್ನ ಬಿಟ್ಟು ಆ್ಯಂಡ್ ಹೌದು, ಹೋದ ವೇದಿಕೆ ಮೇಲೂ ನನ್ನ ಹೆಸರು ಹೇಳಿಲ್ಲ. ಮನೆಗೆ ಹೋಗಿದ ತಕ್ಷಣ ಕೀ ಕೊಟ್ಟರು, ಚೆನ್ನಾಗಿ ಹೋಗಿದ್ರು, ನನ್ನ ಹೆಸರು ಯಾಕೆ ಹೇಳಿಲ್ಲ ಅಂತ. Nisha, thank you so much, ಧನ್ಯವಾದಗಳು. ಇವತ್ತು ಯಾವುದೇ ಆಗಲಿ, ಪ್ರತಿಯೊಂದು ಕೆಲಸ ಆಗಲಿ, ಯಾವುದೇ ಆಗಲಿ, ನನ್ನ ಕಾಸ್ಟ್ಯೂಮ್ಸಿಂದ ಹಿಡಿದು ನಾನು ಹಿಂಗೆ ಕಾಣಿಸ್ಬೇಕು. ಆ್ಯಂಡ್ ಸಿನಿಮಾ ನೋಡಿದಾಗ ಎಲ್ಲೋ ಒಂದು ಕಡೆ ಈಗ ನಾನು ವಿಭಿನ್ನವಾದ ಪಾತ್ರಗಳಾಗಲಿ ಅಥವಾ ನೀವೆಲ್ಲ ಮೆಚ್ಕೊಂತಿದ್ದೀರಾ ಅಂದರೆ ಅದಕ್ಕೆ ದೊಡ್ಡ ಒಂದು ಚಪ್ಪಾಳೆ ಅವ್ರಿಗೆ ಕೊಡಬೇಕು, ಅವರ ಒಂದು ಸಲ್ಲಿಸಬೇಕು. Because ಪ್ರತಿಯೊಂದು ವಿಷಯ ನಾನು ಯಾವುದೇ ಮಾಡಿದ್ರು ಅದರಲ್ಲಿ ಒಂದು ಕೊಂಕು ಹುಡುಕಿ, ಏ ಚೆನ್ನಾಗಿಲ್ಲ ಸುಮ್ಮನೆ ಇನ್ನು ತುಂಬ ದೂರ ಇದೆ, ನಡಿ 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 ಅಂತೇಳಿ ಪ್ರತಿಯೊಂದು ಮಾಡಿ ನನ್ನನ್ನು ಈ ಜಾಗಕ್ಕೆ ಇನ್ನೊಂದು ಸ್ವಲ್ಪ, ಅದಂದ್ರೆ ತುಂಬ ಮುಂದೆ ಇದೆ ಇನ್ನು ನಾವು ಮಾತಾಡೋದು ಸಿನಿಮಾ ಬಗ್ಗೆ ತುಂಬ ಮಾತಾಡಬೇಕು. ಆ್ಯಂಡ್ ಪ್ರತಿಯೊಂದನ್ನು thank you so much ಪ್ರತಿ ಮ್ಯೂಸಿಕ್ ಇವತ್ತೆಲ್ಲ ಮಾದೇವ ಸಿನಿಮಾ ಮ್ಯೂಸಿಕ್ ಡೈರೆಕ್ಟ್ರು. ಆ್ಯಂಡ್ ಪಾಪ ಮಾದೇವ ಅಲ್ಲಿ ಕೆಲಸ ಮಾಡಿದ್ರು ಈ ಸಿನಿಮಾ ಹೊಸ ಸಿನಿಮಾ ನಾವೆಲ್ಲ ಮಾಡ್ತಿದ್ದೀವಿ ವಿಟಿಯಿಂದ ಹಿಡಿದು ಪ್ರತಿಯೊಂದಕ್ಕೂ ನೀವು ತಾವು ಮ್ಯೂಸಿಕ್ ಮಾಡಿಕೊಟ್ಟಿದ್ದೀರಾ. Thank you so much, ಧನ್ಯವಾದಗಳು ಕೇಶವಣ್ಣ ಆ್ಯಂಡ್ ನವೀನ್ ರೆಡ್ಡಿ ಸರ್, ಎಲ್ರಿಗೂ ಎಲ್ರಿಗೂ ಧನ್ಯವಾದಗಳು. Thank you, Jai Karnataka. And ತಮ್ಮೆಲ್ರಿಗೂ ಇಷ್ಟೊತ್ತು ನೀವೆಲ್ಲ ಇಲ್ಲಿ ನಮಗೋಸ್ಕರ ಕಾದಿದ್ದಕ್ಕೆ ಆ್ಯಂಡ್ ನಾವು ಒಂಚೂರು ಲೇಟ್ ಮಾಡೋದು, ದಯವಿಟ್ಟು ಕ್ಷಮೆ ಇರಲಿ. ಆ್ಯಂಡ್ ನನ್ನ ಮುದ್ದಾದ ತಂಗಿ ಕಾವ್ಯಶ್ರೀ ಗೌಡ ಇಲ್ಲೇ ಇದ್ದಾರೆ. Thank you ಕಾವ್ಯ, ಪ್ರತಿಯೊಂದು ಫಂಕ್ಷನ್ಗೂ ಪ್ರತಿಯೊಂದು ನನ್ನ ಹಿಂದೆ ನಿಂತ್ಕೊಂಡು ತಾವು ಅಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ. ಆ್ಯಂಡ್ ನಮ್ಮ ಮದರ್ ಪದ್ಮಾವತಿ ಅವರು, ಪದ್ದು ಅವರು, thank you. And mother India ಎಲ್ಲಿದ್ದೀರಾ? Manjulamma and Uday sir, thank you sir, thank you, thank you, ಧನ್ಯವಾದಗಳು ಎಲ್ರಿಗೂ ಧನ್ಯವಾದಗಳು. ಅನು ಅವರು.